ದೇಹ ಸ್ಥೂಲ, ಆರೋಗ್ಯ ಅನಾರೋಗ್ಯ ಭೌತಿಕವಾಗಿ ಕಾಣುವಂಥದ್ದು, ಅನುಭವಿಸುವಂಥದ್ದು. ಧ್ಯಾನ ಆಧ್ಯಾತ್ಮಿಕ ಕ್ರಿಯೆ. ಧ್ಯಾನದಲ್ಲಿ ಏನಾಗುವುದೋ ಅದು ಸೂಕ್ಷ್ಮವಾದರೂ ಅದರ ಪರಿಣಾಮವನ್ನು ಸ್ಥೂಲ ದೇಹದಲ್ಲಿ ಕಾಣಬಹುದಾಗಿದೆ. ಇದೇ ಪ್ರಕೃತಿಯಲ್ಲಿರುವಂತಹ ಅತಿಯಾದ ಹಿರಿಯ ವಿಸ್ಮಯ ಅಂತ ಹೇಳ್ಬೋದು ಇದನ್ನ. ಇದು ವಿಜ್ಞಾನ ಯುಗ, ಕಂಪ್ಯೂಟರ್ ಯುಗ, ಸ್ಪರ್ಧಾತ್ಮಕ ಯುಗ, ದಾಖಲೆ ಯುಗ. ದಾಖಲೆಗಳಿಗೆ ಸಾಕ್ಷ್ಯಾಧಾರಗಳನ್ನು ಕೇಳುವಂತಹ ಯುಗ. ಸಾಮಾನ್ಯ ವಿಜ್ಞಾನವು ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿಲ್ಲ. ಈ ಬ್ರಹ್ಮಾಂಡದಲ್ಲಿ ಗೋಚರಿಸಿರುವಂತಹ ಅಥವಾ ಮಾನವನ ಗೋಚರಕ್ಕೆ ಸಿಕ್ಕಿರುವಂತಹ ಕೇವಲ 4% ಅಂದರೆ 4% ವಿಚಾರಗಳ ಕುರಿತು ಮಾತ್ರ ಸಂಶೋಧನೆಯನ್ನು ಮಾಡಲಾಗಿದೆ ಅಂತ ತಿಳಿದು ಬಂದಿದೆ. ಸಾಮಾನ್ಯ ವಿಜ್ಞಾನವು ಮಾನವನ ದೇಹವನ್ನು ಸೃಷ್ಟಿಸಿಲ್ಲ, ಮಾನವನ ದೇಹದಲ್ಲಿ ಪ್ರಾಣವನ್ನು ತುಂಬಿಲ್ಲ, ಮಾನವನ ದೇಹದಲ್ಲಿ ನಡೆಯುವಂತಹ ಉಸಿರಾಟಕ್ಕೆ ಚಾಲನೆ ನೀಡಿಲ್ಲ, ಮಾನವನ ಬದುಕಿಗೆ ಅತ್ಯವಶ್ಯವಾಗಿರುವಂತಹ ಪಂಚಭೂತಗಳನ್ನೂ ಸೃಷ್ಟಿಸಿಲ್ಲವಾದರೂ ಕೂಡ ಮಾನವನ ಭೌತಿಕ ದೇಹದ ಬಗ್ಗೆ, ದೇಹದ ಕಾರ್ಯಕ್ಷಮತೆ ಬಗ್ಗೆ, ಮಾನವನ ಆರೋಗ್ಯದ ಬಗ್ಗೆ, ಮಾನವನ ದೇಹದಲ್ಲಿರುವಂತಹ ಪ್ರಾಣವನ್ನು ತಕ್ಕ ಮಟ್ಟಿಗೆ ರಕ್ಷಿಸುವ ಬಗ್ಗೆ ಖಂಡಿತ ವಿಜ್ಞಾನ ತಿಳಿದಿದೆ. ಅಂಗಾಂಗಗಳನ್ನು ರಿಪೇರಿ ಮಾಡೋ ಬಗ್ಗೆ ತಿಳಿದಿದೆ. ಅಂಗವಿಕಲತೆಗೆ ಪರ್ಯಾಯ ರೀತಿಗಳನ್ನೂ ಕಂಡುಹಿಡಿದಿದೆ. ಇದುವರೆಗೂ ಮುಂದುವರೆದಿರುವಂತಹ ವೈದ್ಯ ವಿಜ್ಞಾನಕ್ಕೆ ಖಂಡಿತವಾಗಿಯೂ ನಾವು ಕೃತಜ್ಞತೆಗಳನ್ನು ಸಲ್ಲಿಸಲೇಬೇಕು. ವೈದ್ಯಕೀಯ ವಿಜ್ಞಾನ ಸಂಶೋಧನೆಗಳ ಮೂಲಕ ಹಲವಾರು ಕಾಯಿಲೆಗಳಿಗೆ ಔಷಧ ಕಂಡುಹಿಡಿದಿರೋ ಕಾರಣ, ಶಸ್ತ್ರಚಿಕಿತ್ಸೆಯ ತಾಂತ್ರಿಕತೆಯಲ್ಲಿ ಸಾಕಷ್ಟು ಮುಂದುವರೆದಿರುವಂಥ ಕಾರಣ ಮಾನವನ ಜೀವಿತಾವಧಿ ಹಿಂದಿಗಿಂತ ಹೆಚ್ಚಾಗ್ತಾ ಬಂದು ಈಗ ಸರಾಸರಿ 70ರಿಂದ 75 ವರ್ಷಗಳಿಗೆ ನಿಂತಿದೆ. ಈಗ ಕೆಲವಾರು ಸಾಂಕ್ರಾಮಿಕ ರೋಗಗಳನ್ನು ನಿರ್ಮೂಲನೆ ಮಾಡಿದೆಯಾದರೂ ಅಸಿಡಿಟಿ, ಸ್ಪಾಂಡಿಲೈಟಿಸ್, ಸಕ್ಕರೆ ಕಾಯಿಲೆ, ರಕ್ತದೊತ್ತಡ, ಅಸ್ತಮಾ, ಮೈಗ್ರೇನ್ ತಲೆನೋವು, ಖಿನ್ನತೆ, ಸೋರಿಯಾಸಿಸ್ ಇತ್ಯಾದಿ ಕಾಯಿಲೆಗಳನ್ನು ಸೈಕೋಸೊಮ್ಯಾಟಿಕ್ ಅನ್ನೋ ಶೀರ್ಷಿಕೆ ಅಡಿಯಲ್ಲಿ ತಂದು ಧ್ಯಾನ ಮತ್ತು ಯೋಗವನ್ನು ಅನುಸರಿಸಬೇಕು ಅಂತ ವೈದ್ಯರುಗಳೇ ಸೂಚಿಸ್ತಾ ಇದ್ದಾರೆ. ಸಾಮಾನ್ಯ ವಿಜ್ಞಾನದ ಪರಿಮಿತಿಗೆ ಬರದೇ ಇರುವಂತಹ, ಶಸ್ತ್ರಚಿಕಿತ್ಸಕರ ಕೈಗೆ ಸಿಗದೇ ಇರುವಂತಹ, ಅವರ ಕಣ್ಣಿಗೆ ಕಾಣದೇ ಇರುವಂತಹ ಮನಸ್ಸಿಗೆ ಸಂಬಂಧಿಸಿದೆ ಅಂತ ಅವರೇ ಹೇಳ್ತಾ ಇದ್ದಾರೆ. ಈ ಅನಾರೋಗ್ಯಕ್ಕೆ ಕಾರಣ ಒತ್ತಡ, ಟೆನ್ಷನ್ ಅಂತಲೂ ಹೇಳಿ ಸಮಾಧಾನಕರವಾಗಿರಬೇಕು ಅಂತ ಕೂಡ ಸಲಹೆ ನೀಡ್ತಾ ಇರೋದು ಸರ್ವೇ ಸಾಮಾನ್ಯವಾಗಿ ಬಿಟ್ಟಿದೆ. ಮೈಸೂರಿನಲ್ಲಿ ನಮ್ಮ ಚೈತನ್ಯ ಧ್ಯಾನ ಕೇಂದ್ರಕ್ಕೆ ವೈದ್ಯರ ಸಲಹೆ ಮೇರೆಗೆ ಧ್ಯಾನಕ್ಕೆ ಮತ್ತು ಯೋಗಕ್ಕೆ ಬರುವವರ ಸಂಖ್ಯೆ ದಿನದಿನಕ್ಕೆ ಹೆಚ್ಚಾಗ್ತಾನೇ ಇದೆ.
ಹಾಗಾದರೆ ಸೈಕೋಸೊಮ್ಯಾಟಿಕ್ ಅಂದ್ರೇನು? ಸೈಕೋ ಅಂದರೆ ಮನಸ್ಸು, ಸೊಮ್ಯಾಟ ಅಂದರೆ ದೇಹ. ಅಂದರೆ ಮನಸ್ಸಿನಲ್ಲಿ ಉಂಟಾಗೋ ಭಾವನೆಗಳಲ್ಲಿ ಉಂಟಾಗುವಂತಹ ವ್ಯತ್ಯಾಸಗಳು, ತರಂಗಗಳು, ಕಂಪನಗಳು ದೇಹಕ್ಕೆ ವರ್ಗಾವಣೆಯಾದಾಗ ದೇಹಾರೋಗ್ಯದಲ್ಲಿ ಏರಿಳಿತಗಳು ಕಂಡುಬರ್ತಾ ಇದೆ. ದೀರ್ಘಕಾಲಿಕ ಅನಾರೋಗ್ಯವು ಕಾಯಿಲೆಯಾಗಿ ಪರಿಣಮಿಸುತ್ತೆ. ಮನೋರೋಗಕ್ಕೆ ಮದ್ದಿಲ್ಲ ಅಂತಂದಮೇಲೆ ಮನಸ್ಸನ್ನು ಸರಿಪಡಿಸ್ಕೊಳ್ಳದೆ ಹೊರತು ದೇಹವ ಆರೋಗ್ಯದಿಂದ ಆರೋಗ್ಯದ ಸ್ಥಿತಿಯನ್ನು ತಲುಪಕ್ಕೆ ಸಾಧ್ಯನೇ ಇಲ್ಲ. ಮನೋರೋಗಕ್ಕೆ ಮದ್ದಿಲ್ಲ ಅಂತಂದಿದ್ರೂ ಕೂಡ ಆಧ್ಯಾತ್ಮಿಕವಾಗಿ ಮನೋರೋಗಕ್ಕೂ ಮದ್ದಿದೆ ಹುಣ್ಣಿಮೆ ಧ್ಯಾನದ ಮೂಲಕ. ಸಾಮಾನ್ಯ ವಿಜ್ಞಾನ ಮಾನವನನ್ನ ದೇಹ ಮತ್ತು ದೇಹದಲ್ಲಿರುವ ಅಂಗಾಂಗಗಳೆಂದು ಮಾತ್ರ ಪರಿಗಣಿಸುತ್ತೆ. ಇಂದ್ರಿಯಗಳಿಗೆ ಗೋಚರವಾಗದ ಆತ್ಮ ಮತ್ತು ಮನಸ್ಸುಗಳು ಅವರ ಪರಿಮಿತಿಯಲ್ಲಿ ಬಾರದ ಸೂಕ್ಷ್ಮ ವಿಷಯ ವಸ್ತುಗಳಾಗಿದೆ. ಆಧ್ಯಾತ್ಮಿಕ ವಿಜ್ಞಾನ ಮಾನವನನ್ನ ದೇಹ ಪ್ಲಸ್ ಆತ್ಮ ಪ್ಲಸ್ ಮನಸ್ಸು ಪ್ಲಸ್ ಬುದ್ಧಿಗಳ ಸಮಾಗಮ ಅಂತ ಪರಿಗಣಿಸುತ್ತೆ. ಮಾನವ ಸ್ಥೂಲ ಮತ್ತು ಸೂಕ್ಷ್ಮ ಅಂಶಗಳಿಂದ ಸೃಷ್ಟಿಯಾಗಿರುವವನೆಂದು ಪರಿಗಣಿಸುತ್ತೆ. 1930ನೇ ಇಸ್ವಿಯಿಂದೀಚೆಗೆ ಭಾರತದ ಆಧ್ಯಾತ್ಮಿಕ ತತ್ವ ಸಿದ್ಧಾಂತಗಳನ್ನಾಧರಿಸಿ ಪಾಶ್ಚಾತ್ಯ ದೇಶಗಳಲ್ಲಿ ಪ್ಯಾರಾನಾರ್ಮಲ್ ವಿಜ್ಞಾನದ ಆಧ್ಯಾತ್ಮಿಕ ಸಂಶೋಧನೆಗಳು ಆಳವಾಗಿ ನಡೆಸಲಾಗಿ ಅವರುಗಳೂ ಕೂಡ ಮಾನವ ಅಂದರೆ ದೇಹ ಪ್ಲಸ್ ಆತ್ಮ ಪ್ಲಸ್ ಮನಸ್ಸು ಅನ್ನೋದನ್ನು ಒಪ್ಕೊಂಡಿದ್ದಾರೆ, ಪ್ರತಿಪಾದಿಸ್ತಾ ಇದ್ದಾರೆ. ಭಾರತದ ಆಧ್ಯಾತ್ಮಿಕ ಪರಿಕಲ್ಪನೆಗಳಿಗೆ, ಆಚಾರ ವಿಚಾರಗಳಿಗೆ ಪಾಶ್ಚಾತ್ಯರು ವೈಜ್ಞಾನಿಕ ವಿವರಣೆಯನ್ನು ನೀಡ್ತಾ ಇರೋದ್ರಿಂದ ಹೆಚ್ಚಿನ ಜನರಲ್ಲಿ ಆಧ್ಯಾತ್ಮದ ಅರಿವು ಮೂಡ್ತಾ ಇರೋದೊಂದೇ ಅಲ್ಲದೆ ಪರಿಹಾರಕ್ಕಾಗಿ ಆಧ್ಯಾತ್ಮಿಕ ವಿಧಿವಿಧಾನಗಳಿಗೆ ಮೊರೆ ಹೋಗ್ತಾನೂ ಇದ್ದಾರೆ. ಮನಸ್ಸಿಗೂ ಭಾವನೆಗಳಿಗೂ ನಮ್ಮ ಚಿಂತನೆಗಳಿಗೂ ಹಾಗೂ ನಮ್ಮ ದೇಹಕ್ಕೆ ಬರುವಂಥ ಕಾಯಿಲೆಗಳಿಗೂ ಕೂಡ ನೇರವಾದ ಸಂಬಂಧ ಇದೆ ಅನ್ನೋದನ್ನು ಯಾರ್ಯಾರು ಸಂಶೋಧನೆಯ ಮೂಲಕ ತಿಳಿದು ತಿಳಿಸಿದ್ದಾರೆ ಅನ್ನೋದನ್ನು ನೋಡೋಣ. ಸ್ವಿಟ್ಜರ್ಲೆಂಡ್ ದೇಶದ ಡಾಕ್ಟರ್ ಬೋಡೋ ಮತ್ತು ಶೆಲೀಲಾ ಶರ್ಮೋನ್ ಅನ್ನೋರು ಭಾರತಕ್ಕೆ ಬಂದು 18 ರೀತಿಯ ಔಷಧೇತರ ಚಿಕಿತ್ಸಾ ಪದ್ಧತಿಗಳಲ್ಲಿ ಪರಿಣಿತಿ ಪಡೆದು ಹಲವಾರು ರೀತಿಯ ಧ್ಯಾನ ಕಲಿತು ಆಧ್ಯಾತ್ಮಿಕ ಸಂಶೋಧನೆ ನಡೆಸಿ ಅವರು ಬರೆದಿರುವಂತಹ universal life energy self healing ಅನ್ನುವಂಥ ಪುಸ್ತಕದಲ್ಲಿ ಯಾವ್ಯಾವ ರೀತಿಯ ಮನೋಭಾವನೆಗಳಿರೋರು ಯಾವ್ಯಾವ ರೀತಿಯ ಕಾಯಿಲೆಗಳಿಗೆ ಗುರಿಯಾಗ್ತಾರೆ ಅನ್ನೋದನ್ನು 200 ಕಾಯಿಲೆಗಳಿಗೆ ವಿವರಣೆ ನೀಡ್ತಾ ಆಧ್ಯಾತ್ಮಿಕ ಮತ್ತು ಮಾನಸಿಕ ಅಸಮತೋಲನವೇ ಕಾಯಿಲೆಗಳಿಗೆ ಕಾರಣ ಅನ್ನೋದನ್ನು ತಿಳಿಸಿದ್ದಾರೆ. ಅವರು ತಿಳಿಸಿರುವಂತಹ ಮತ್ತೊಂದು ಮುಖ್ಯ ವಿಚಾರ ಅಂದರೆ ಹೃದಯವು ನಮ್ಮ ಭಾವನೆಗಳಿಗೆ, ಪ್ರೀತಿಗೆ ಪ್ರತೀಕ.
ದೇಹದಲ್ಲಿರುವಂತಹ ರಕ್ತವು ಪ್ರಾಣಶಕ್ತಿ ಚೈತನ್ಯ ಮತ್ತು ಬದುಕನ್ನು ಸೂಚಿಸುತ್ತೆ. ಹೃದಯವು ಈ ಶಕ್ತಿ ಚೈತನ್ಯವನ್ನು ದೇಹದಾದ್ಯಂತ ಪ್ರವಹಿಸಲು ಸಹಕರಿಸುತ್ತೆ ಅಂತಾನು. ಭಾವನಾತ್ಮಕ ಅಸಮತೋಲನ ಅಂದರೆ ಇಮೋಷನಲ್ ಇಂಬ್ಯಾಲೆನ್ಸ್ ಅಂತೀವಿ. ಭಾವನಾತ್ಮಕ ಅಸಮತೋಲನವು ಈ ಮೂಲ ಪ್ರಾಣಶಕ್ತಿ ಚೈತನ್ಯಕ್ಕೆ ಧಕ್ಕೆ ಉಂಟು ಮಾಡುತ್ತೆ ಅಂತನೂ, ಮಾನಸಿಕ ಘರ್ಷಣೆ, ದುಃಖದ ಪ್ರಭಾವ ಹೃದಯದ ಮೇಲೆ ಬಿದ್ದರೆ ಪ್ರಾಣಾಪಾಯ ಕೂಡ ಅಂತ ತಿಳಿಸಿದ್ದಾರೆ, ಎಚ್ಚರಿಕೆಯನ್ನು ನೀಡಿದ್ದಾರೆ. ರೋಗಿಗಳು ಅವರವರ ಅನಾರೋಗ್ಯದಿಂದ ಹೊರಬರಕ್ಕೆ ಕಿವಿ ಮಾತೊಂದನ್ನು ಕೂಡ ಹೇಳಿದ್ದಾರೆ ಅವರು. ಏನಂತ? ಯಾವಾಗ ರೋಗಿಗಳು ಅವರ ನಡೆ ನುಡಿ, ಭಾವನೆ, ನಡವಳಿಕೆ, ಮನೋವೃತ್ತಿಗಳನ್ನು ವಿಶ್ಲೇಷಿಸಿ ಅವರವರ ಸಮಸ್ಯೆಗಳನ್ನು ಅವರವರೇ ಗುರುತಿಸ್ಕೊಳ್ತಾರೋ ಆಗ ಆ ಅರಿವೇ ಸ್ವಯಂ ಚಿಕಿತ್ಸೆಯಾಗಿ ಪರಿಣಮಿಸಿ ಕಾಯಿಲೆಯಿಂದ ಮುಕ್ತರಾಗುತ್ತಾರೆ ಅಂತ ಕೂಡ ತಿಳಿಸಿದ್ದಾರೆ. ಇದನ್ನೇ ಸರಳ ಭಾಷೆಯಲ್ಲಿ ಸೆಲ್ಫ್ ರಿಯಲೈಸೇಷನ್ ಅಂತ ಹೇಳಬಹುದಾಗಿದೆ. ಥಿಯಸಾಫಿಕಲ್ ಸೊಸೈಟಿಯ ಅಧ್ಯಕ್ಷೆಯಾಗಿದ್ದ ಅನಿ ಬೆಸೆಂಟ್ ಪ್ರಕಾರ, meditation is the only way to tune the mind to function at the will of the owner ಅಂತ ಅವ್ರು ಬರೆದಿರುವಂತಹ ಥಾಟ್ ಪವರ್ ಪುಸ್ತಕದಲ್ಲಿ ಪುಟ 95ರಲ್ಲಿದೆ. ಅಂದರೆ ಮಾಲೀಕನ ಇಚ್ಛೆಯಂತೆ ಕಾರ್ಯನಿರ್ವಹಿಸಕ್ಕೆ ಮನಸ್ಸನ್ನು ಟ್ಯೂನ್ ಮಾಡುವಂಥ ಏಕೈಕ ಮಾರ್ಗ ಅಂತಂದರೆ ಧ್ಯಾನ ಅನ್ನೋದನ್ನು ಹೇಳಿದ್ದಾರೆ. ಋಷಿಕೇಶದ ಸ್ವಾಮಿ ಶಿವಾನಂದರು ವೃತ್ತಿಯಲ್ಲಿ MBBS ಮಾಡಿದ್ದಂತಹ ವೈದ್ಯರು, ಪ್ರವೃತ್ತಿಯಲ್ಲಿ ಆಧ್ಯಾತ್ಮ ಸಾಧಕರು. ಅವರು ಬರೆದಿರುವಂತಹ ಚಿಂತನಾ ಶಕ್ತಿ ಎಂಬ ಪುಸ್ತಕದಲ್ಲಿ ಈ ರೀತಿ ಹೇಳಿದ್ದಾರೆ. ಸೃಷ್ಟಿ ಹಾಗೂ ಸ್ಥಿತಿಯ ಮೂಲ ಚಿಂತನೆಗಳು. ಸೃಷ್ಟಿಗೂ ಹಾಗೂ ನಾಶಕ್ಕೂ ನಮ್ಮ ಚಿಂತನೆಗಳೇ ಕಾರಣ. ನಮ್ಮ ವಾಸ್ತವ ಸ್ಥಿತಿಗೆ ನಾವೇ ಕಾರಣ, ನಮ್ಮ ಚಿಂತನೆಗಳೇ ಕಾರಣ. ನಮ್ಮ ಆರೋಗ್ಯಕ್ಕೂ ನಾವೇ ಕಾರಣ, ನಮ್ಮ ಅನಾರೋಗ್ಯಕ್ಕೂ ನಮ್ಮ ಭಾವನೆಗಳೇ ಕಾರಣ. ಸಕಾರಾತ್ಮಕ ಭಾವನೆಗಳು ಆರೋಗ್ಯನ ವೃದ್ಧಿಸುತ್ತೆ, ನಕಾರಾತ್ಮಕ ಭಾವನೆಗಳು ವಿನಾಶಕ್ಕೆ ಕಾರಣ ಆಗುತ್ತೆ. ನಮ್ಮ ಮನೋವೃತ್ತಿಯಲ್ಲಿ ಬದಲಾವಣೆ ಮಾಡಿಕೊಂಡ್ರೆ ಆರೋಗ್ಯದಲ್ಲಿ ಸುಧಾರಣೆ ಕಂಡುಬರುತ್ತೆ. ಭಾವೋದ್ರೇಕಗಳು ಪ್ರಾಣಹಾನಿಯನ್ನೇ ಮಾಡಬಲ್ಲವು. ಶಾಂತಿ ಸಮಾಧಾನದ ಸ್ಥಿತಿ ನಮ್ಮ ಪ್ರಾಣವನ್ನಷ್ಟೇ ಅಲ್ಲ, ನಮ್ಮ ದಿನನಿತ್ಯದ ಜೀವನವನ್ನು ಆರೋಗ್ಯಮಯವಾಗಿ ಆನಂದಮಯ ಸ್ಥಿತಿಯಲ್ಲಿ ಸಾಗಿಸೋಕ್ಕೆ ಸಾಧ್ಯ ಆಗುತ್ತೆ. ಈ ಶಾಂತಿ, ಸಮಾಧಾನ ಮತ್ತು ಸಕಾರಾತ್ಮಕ ಚಿಂತನೆಗಳು ಧ್ಯಾನದ ಮೂಲಕ ಮಾತ್ರ ಲಭಿಸಕ್ಕೆ ಸಾಧ್ಯ ಅಂತ ತಿಳಿಸಿದ್ದಾರೆ. ಇನ್ನು ಡಾಕ್ಟರ್ ಲ್ಯಾರಿ ಡೋಸಿ ಅಂತನ್ನೋರು ಅವ್ರು ಬರೆದಿರೋಂತಹ ಮೆಡಿಸಿನ್ ಅಂಡ್ ಮೀನಿಂಗ್ ಅನ್ನುವಂಥ ಒಂದು ಪುಸ್ತಕದಲ್ಲಿ diseases are due to feelings, emotions and attitude ಎಂದು ತಿಳಿಸಿದ್ದಾರೆ. 1973ನೇ ಇಸ್ವಿನಲ್ಲಿ life satisfaction on opening of awareness ಅನ್ನೋ ವಿಷಯ ಕುರಿತು ವಿಚಾರ ಸಂಕಿರಣ ಹಾಗೂ ಸಂಶೋಧನೆ ನಡೀತು.
ಜೊತೆಗೆ ಡ್ಯೂಕ್ ಯೂನಿವರ್ಸಿಟಿನಲ್ಲಿ ಜೆರೆಂಟಾಲಜಿ ಅಂದರೆ ವೃದ್ಧಾಪ್ಯ ಶಾಸ್ತ್ರ ಕುರಿತು ವಿಚಾರ ಸಂಕಿರಣ ನಡೀತು. ನೂರಾರು ಬೌದ್ಧ ಭಿಕ್ಷುಗಳ ಮೇಲೆ ನಡೆಸಿದ ಸಂಶೋಧನೆಗಳ ವಿವರಗಳನ್ನು ಡಾಕ್ಟರ್ ದೀಪಕ್ ಚೋಪ್ರಾರವರ Ageless Body and Timeless Mind ಅನ್ನುವಂಥ ಒಂದು ಅತಿ ಪ್ರಸಿದ್ಧವಾದ ಪುಸ್ತಕದಲ್ಲಿ ವಿವರಣೆಗಳಿದೆ. ಡಾಕ್ಟರ್ ದೀಪಕ್ ಚೋಪ್ರಾರವರು ಕೂಡ ವೃತ್ತಿಯಲ್ಲಿ ವೈದ್ಯರು, ಪ್ರವೃತ್ತಿಯಲ್ಲಿ ಆಧ್ಯಾತ್ಮಿಕ ಸಂಶೋಧಕರು ಹಾಗೂ ಲೇಖನಕಾರರು. ಅವರು ಸುಮಾರು ಪುಸ್ತಕಗಳನ್ನು ಬರೆದಿದ್ದಾರೆ. ಅವರ ಪ್ರಕಾರ ದೇಹದ ಮೇಲೆ ಎಷ್ಟೇ ಒತ್ತಡ ಬಿದ್ದರೂ, ದೇಹಕ್ಕೆ ಎಷ್ಟೇ ಆಯಾಸ ಆಗಿದ್ದರೂ ಕೂಡ, ಏನೇ ಅನಾರೋಗ್ಯದಿಂದ ಬಳಲ್ತಾ ಇದ್ದರೂ ಕೂಡ ತನ್ನಷ್ಟಕ್ಕೆ ಚೈತನ್ಯವನ್ನು ಪುನರ್ವೃದ್ಧಿಗೊಳಿಸೋಕ್ಕೆ, ಸಮತೋಲನ ಸ್ಥಿತಿಗೆ ತರಕ್ಕೆ ಆ ಸಾಮರ್ಥ್ಯವನ್ನು ದೇಹ ಹೊಂದಿದೆ ಅನ್ನೋದನ್ನು ಖಡಾಖಂಡಿತವಾಗಿ ಹೇಳ್ತಾರೆ. ಉತ್ತಮ ಜೀವನ ಶೈಲಿಯೇ ಆರೋಗ್ಯಕ್ಕೆ ಕಾರಣ ಅಂತ ಕೂಡ ಹೇಳಿದ್ದಾರೆ. ನಮ್ಮಲ್ಲಿ ಮೂಡುವಂತಹ ಸಕಾರಾತ್ಮಕ ಭಾವನೆಗಳಿಂದಲೇ, ಚಿಂತನೆಗಳಿಂದಲೇ ನಮ್ಮ ಕಾಯಿಲೆಗಳನ್ನು ವಾಸಿ ಮಾಡಿಕೊಳ್ಳಬಹುದು ಹಾಗೂ ನಕಾರಾತ್ಮಕ ಭಾವನೆಗಳಿಂದಾನೇ ನಮ್ಮನ್ನು ನಾವೇ ನಾಶಪಡಿಸ್ಕೊಳ್ಬಹುದು ಅಂತ ಕೂಡ ಹೇಳಿದ್ದಾರೆ. ನಮಗೆ ಅರಿವಿಲ್ಲದೇನೆ ನಮ್ಮ ಅನಿಸಿಕೆಗಳನ್ನು ಪುನರುಚ್ಚರಿಸ್ತಾ ಇರೋದ್ರಿಂದಾನೇ, ಮನನ ಮಾಡ್ತಾ ಇರೋದ್ರಿಂದಾನೇ ಸರಿಪಡಿಸೋಕ್ಕಾಗದೇ ಇರುವಂತಹ ಹಾನಿ ನಮ್ಮ ದೇಹಕ್ಕಾಗ್ತಾ ಇದೆ ಅನ್ನೋದನ್ನು ತುಂಬ ಚೆನ್ನಾಗಿ ವಿವರಣೆ ಮಾಡಿ ಹೇಳಿದ್ದಾರೆ. ಆರೋಗ್ಯ ಮತ್ತಷ್ಟು ಕುಂಠಿತ ಆಗುತ್ತೆ ಅನ್ನೋದನ್ನು ತಿಳಿಸಿದ್ದಾರೆ. ಹೇಗೆ ಅಂದರೆ, ಉದಾಹರಣೆಗೆ ನನಗೆ ಡಯಾಬಿಟಿಸ್ ಇದೆ, ಹಾರ್ಟ್ ಪ್ರಾಬ್ಲಮ್ ಇದೆ ಅಂತ ಪುನಃ ಪುನಃ ಸಿಕ್ಕೋರಿಗೆಲ್ಲ ಹೇಳ್ತಾನೆ ಇದ್ದರೆ ಆರೋಗ್ಯದ ಸ್ಥಿತಿಗೆ ಹಿಂದಿರುಗುವಂಥ ಸಾಧ್ಯತೆಯೇ ಇಲ್ಲ. ನಮ್ಮ ಚಿಂತನೆಗಳು, ಆಲೋಚನೆಗಳು, ಭಾವನೆಗಳು ಸಕಾರಾತ್ಮಕವಾಗಬೇಕಿದ್ರೆ, ಶಕ್ತಿಯುತವಾಗಿರಬೇಕಿದ್ರೆ ಧ್ಯಾನದ ಮೂಲಕ ಮನಸ್ಸಿಗೆ ವಿಶ್ರಾಂತಿ ಕೊಡಬೇಕು. ಅನುಪಯುಕ್ತ ನಕಾರಾತ್ಮಕ ಭಾವನೆಗಳನ್ನು ತ್ಯಜಿಸ್ತಾ ಅಳಿಸ್ತಾ ಸಮಾಧಾನ ಸ್ಥಿತಿಯಲ್ಲಿರೋದನ್ನು ಧ್ಯಾನದ ಮೂಲಕನೇ ಅಭ್ಯಾಸ ಮಾಡಬೇಕು ಅಂತ ಅನುಭವದಿಂದ ಹೇಳಿದ್ದಾರೆ. ಬಹುತೇಕ ಶಾರೀರಿಕ ಅನಾರೋಗ್ಯಕ್ಕೆ ಮಾನಸಿಕ ಸ್ಥಿತಿಗಳೇ ಕಾರಣ, ಮಾನಸಿಕ ರೋಗಗಳೇ ಕಾರಣ. ಯಾವಾಗ ಮಾನಸಿಕ ಶಾಂತಿಯನ್ನು ಹೊಂದುತ್ತೇವೋ ಆಗ ಶಾರೀರಿಕ ಆರೋಗ್ಯವನ್ನು ಪಡಿತೀವಿ. ಮಾನಸಿಕ ಪ್ರಶಾಂತತೆ ಹಾಗೂ ಬುದ್ಧಿಯ ಮೇಲೆ ಹತೋಟಿ, ಆತ್ಮಸಂಯಮ, ಆತ್ಮಸಂತೃಪ್ತಿ ಕೇವಲ ಧ್ಯಾನದಿಂದ ಮಾತ್ರ ಬರಕ್ಕೆ ಸಾಧ್ಯ. ನಮ್ಮಲ್ಲಿರುವಂತಹ ಅಖಂಡ ಮನೋಶಕ್ತಿಯನ್ನು ತಿಳಿಯಕ್ಕೆ ಸಾಧ್ಯವಾಗೋದು ಧ್ಯಾನದ ಮೂಲಕ ಮಾತ್ರ ಅಂತ ನಮ್ಮ ಗುರುಗಳಾದ ಬ್ರಹ್ಮಶ್ರೀ ಸುಭಾಷ್ ಪತ್ರಿಯವರು ಹೇಳ್ತಾ ಇರ್ತಾರೆ. ಧ್ಯಾನದಿಂದ ಮನಸ್ಸು ಪ್ರಶಾಂತ ಸ್ಥಿತಿಗೆ ಬರುತ್ತೆ, ಸಮಾಧಾನ ಸ್ಥಿತಿಗೆ ತಲುಪುತ್ತೆ, ಆಲೋಚನೆಗಳು ಸಕಾರಾತ್ಮಕವಾಗುತ್ತೆ, ಶಕ್ತಿಯುತವಾಗುತ್ತೆ ಅಂತ. ಯಾವಾಗ ಮನಸ್ಸು ಉಲ್ಲಸಿತವಾಗಿರುತ್ತೋ ಆಗ ಉತ್ಸಾಹ ಮತ್ತು ಸಂತೋಷ ತಾನು ಉಚ್ಚರಿಸುವಂತಹ ಪ್ರತಿಯೊಂದು ಪದದಲ್ಲೂ, ತಾನು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಪ್ರತಿಬಿಂಬಿಸ್ತಾ ಇರುತ್ತೆ.
ಆಗ ಸಹಜವಾಗೇ ಚಿಂತನೆಗಳು ಸಕಾರಾತ್ಮಕವಾಗಿರುತ್ತೆ, ದೇಹಾರೋಗ್ಯ ಕೂಡ ಚೆನ್ನಾಗಿರುತ್ತೆ ಎಂದು ಅನುಭವಸ್ಥರು, ಆಧ್ಯಾತ್ಮ ಸಾಧಕರು ಹಾಗೂ ವೈದ್ಯರುಗಳು ಹೇಳಿರೋದನ್ನು ನೋಡಿದ್ವು. ಆದರೆ ಮಾಡಬೇಕಾಗಿರುವಂಥ ಧ್ಯಾನ ವಿಧಾನವಾದರೂ ಯಾವುದು? ಈ ವ್ಯವಹಾರಿಕ ಯುಗದಲ್ಲಿ, ವಾಣಿಜ್ಯ ಯುಗದಲ್ಲಿ ಧ್ಯಾನ ಕೂಡ ಒಂದು ವಸ್ತುವಿನಂತೆ ಬಿಕ್ರಿಯಾಗ್ತಾ ಇದೆ. ಅತಿ ಹೆಚ್ಚು ಶುಲ್ಕ ಪಾವತಿಸಿ ಕಲಿತ ಧ್ಯಾನ ಅತಿ ಶ್ರೇಷ್ಠ ಎಂಬ ತಪ್ಪು ಕಲ್ಪನೆ ಕೂಡ ಇದೆ. ನಾನು ಕೂಡ ultraviolet meditation, twin heart meditation ಸೇರಿದಂತೆ ಹಲವಾರು ರೀತಿಯ ಧ್ಯಾನ ವಿಧಾನವನ್ನು ಕಲ್ತಿದ್ದೆ. ಆದರೆ 1997ನೇ ಇಸ್ವಿಯಲ್ಲಿ ಬ್ರಹ್ಮರ್ಷಿ ಸುಭಾಷ್ ಪತ್ರಿಯವರಿಂದ ಕಲಿತ ಆನಾಪಾನಸತಿ ಧ್ಯಾನದ ನಂತರ ಬೇರೆಲ್ಲ ರೀತಿಯ ಧ್ಯಾನ ಮಾಡೋದನ್ನು ಬಿಟ್ಬಿಟ್ಟೆ ನಾನು. ಯಾಕೆಂದರೆ ಈ ಧ್ಯಾನ ಅತಿ ಸುಲಭ, ಸರಳ ಮತ್ತು ಸಹಜವಾಗಿದ್ದು ಅತಿ ಪರಿಣಾಮಕಾರಿಯಾಗಿತ್ತು, ಉಪಯುಕ್ತವಾಗಿತ್ತು. ನನ್ನ ಜೀವನದ ದಿಕ್ಕನ್ನೇ ಆತ್ಮಜ್ಞಾನ ಮಾರ್ಗದೆಡೆಗೆ, ಮುಕ್ತಿ ಮಾರ್ಗದೆಡೆಗೆ ಬದಲಾಯಿಸಿಬಿಟ್ಟಿತ್ತು ಹಾಗೂ ಆರೋಗ್ಯದಲ್ಲಿ ಅತಿಯಾದ ಸುಧಾರಣೆ ಕಾಣಲು ಸಾಧ್ಯವಾಗಿತ್ತು. ಈಗ ನೋಡೋಣ ಏನಿದು ಆನಾಪಾನಸತಿ ಧ್ಯಾನ ಅಂತ. ಪ್ರಪಂಚದಲ್ಲಿ ಸಾವಿರಾರು ಪಂಡಿತರಿದ್ದಾರೆ, ಆಧ್ಯಾತ್ಮಿಕ ಸಾಧಕರಿದ್ದಾರೆ, ಸುದೀರ್ಘ ತಪಸ್ಸನ್ನು ಮಾಡಿದವರೂ ಇದ್ದಾರೆ, ಋಷಿಮುನಿಗಳಿದ್ದಾರೆ. ಜ್ಞಾನೋದಯದ ಬಗ್ಗೆ, ಕುಂಡಲಿನಿ ಜಾಗೃತದ ಬಗ್ಗೆ, ಸೂಕ್ಷ್ಮ ಶರೀರ ಯಾನದ ಬಗ್ಗೆ ಸುದೀರ್ಘ ವ್ಯಾಖ್ಯಾನ ಕೊಡುವಂಥವರೂ ಇದ್ದಾರೆ, ಗ್ರಂಥಗಳ ರಚನಾಕಾರರಿದ್ದಾರೆ. ಆದರೆ ಜ್ಞಾನೋದಯವನ್ನು, ಜೀವನ್ಮುಕ್ತಿಯನ್ನು ಸಾಧಿಸಿರೋನು ಗೌತಮ ಬುದ್ಧ ಮಾತ್ರ. ಗೌತಮ ಬುದ್ಧ ಜ್ಞಾನೋದಯವನ್ನು ಪಡೆಯಲು ಅಳವಡಿಸಿಕೊಂಡಂತಹ ಧ್ಯಾನ ವಿಧಾನನೇ ಆನಾಪಾನಸತಿ ಧ್ಯಾನ. ಈ ಧ್ಯಾನ ವಿಧಾನ ಸಿದ್ಧಾರ್ಥನಿಗೆ ಹೇಗೆ ಸಿಕ್ತು ಅನ್ನೋದನ್ನು ಕೂಡ ತಿಳಿಲೇಬೇಕು. ಬಹಳ ಸ್ವಾರಸ್ಯಮಯವಾಗಿರುವಂಥ ವಿಚಾರ ಇದು. ಸಿದ್ಧಾರ್ಥ ಹುಟ್ಟೋ ಮುಂಚೆ ಸಿದ್ಧಾರ್ಥನ ತಾಯಿ ಮಾಯಾದೇವಿಗೆ ಬಿದ್ದಂತಹ ಕನಸನ್ನ ಜ್ಯೋತಿಷ್ರು ವಿಮರ್ಶಿಸ್ತಾರೆ. ಅವಳಿಗೆ ಗಂಡು ಮಗು ಹುಟ್ಟುತ್ತೆ ಅಂತನೂ, ಆ ಜನಿಸುವಂತಹ ಗಂಡು ಮಗು ಸಂಪದ್ಭರಿತ ಚಕ್ರವರ್ತಿಯಾಗಬಹುದು ಅಥವಾ ರಾಜ್ಯವನ್ನು ತೊರೆದು ವಿರಕ್ತನಾಗಿ ಮಹಾಯೋಗಿಯಾಗಿ ಜಗತ್ಪ್ರಸಿದ್ಧನಾಗಬಹುದು ಅಂತ ತಿಳಿಸ್ತಾರೆ. ಇದನ್ನು ತಿಳಿದಂಥ ಅವರ ತಂದೆ ರಾಜ ಶುದ್ಧೋಧನ ಮಗ ಯಾವ ಕಾರಣಕ್ಕೂ ವಿರಕ್ತನಾಗಬಾರದು ಅಂತ ಎಚ್ಚರ ವಹಿಸ್ತಾನೆ. ಆಸ್ಥಾನದಲ್ಲಿದ್ದಂಥ ಫೋಟೋಗಳ ಮೇಲೆ ಇಡ್ಲಾಗ್ತಾ ಇದ್ದಂಥ ಸುಂದರವಾದ ಹೂಗಳನ್ನು ದಿನದಲ್ಲಿ 3-4 ಬಾರಿ ಬದಲಾಯಿಸ್ತಾ ಸದಾ ಸುಂದರತೆಯ ಬಗ್ಗೆನೇ ಅವನಿಗೆ ಮನಸ್ಸಲ್ಲಿರಬೇಕು, ಅವನಿಗೆ ಸುಂದರತೆಯೇ ಕಾಣಿಸ್ತಾ ಇರಬೇಕು ಅಂತನೂ, ಪ್ರಪಂಚದ ಯಾವುದೇ ದುಃಖ ದುಮ್ಮಾನಗಳು ಅವನ ಗಮನಕ್ಕೆ ಬರಬಾರದು ಅಂತ ಬಹಳ ಎಚ್ಚರ ವಹಿಸ್ತಾರೆ. ಅವನ ಜೊತೆಗೆ ಚೆನ್ನ ಅನ್ನುವಂಥ ಒಬ್ಬ ಸಹಾಯಕನನ್ನು ನೇಮಿಸ್ಬಿಟ್ಟು ಆಸ್ಥಾನದಿಂದ ಯಾವ ಕಾರಣಕ್ಕೂ ಹೊರಗೆ ಹೋಗ್ದಂಗೆ ನೋಡ್ಕೊಳ್ತಾ ಇರ್ತಾನೆ. ಕೊನೆಗೆ ಅವನು ಆಲೋಚನೆ ಮಾಡ್ತಾನೆ, ಮದುವೆ ಮಾಡಿದ್ರಾದರೂ ಅವನು ರಾಜ್ಯದಲ್ಲೇ ಉಳಿಬಹುದು ಅಂಥೇಳಿ ಇಬ್ಬರು ಅಕ್ಕ ತಂಗಿರನ್ನು ತಗೊಂಬಂದು ಸಿದ್ಧಾರ್ಥನಿಗೆ ಮದುವೆ ಕೂಡ ಮಾಡ್ತಾರೆ. ಆದರೂ ಅವನ ಸಹಾಯಕನೊಂದಿಗೆ ಒಂದು ದಿನ ಆಚೆ ನಗರ ಸಂಚಾರಕ್ಕೆ ಅಂತ ಹೋದಾಗ ಒಬ್ಬ ವೃದ್ಧನನ್ನು, ಒಬ್ಬ ರೋಗಿಯನ್ನು ಮತ್ತು ಒಂದು ಶವಯಾತ್ರೆಯನ್ನು ನೋಡಿದ ಸಿದ್ಧಾರ್ಥನಿಗೆ ಮನ ಕಲಕಿ ವ್ಯಾಕುಲತೆ ಉಂಟಾಗುತ್ತೆ. ಅವನಲ್ಲಿ ಹುಟ್ಟಿದ ದುಃಖ ಸಂಬಂಧಿತ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಳ್ಳೋಕ್ಕೋಸ್ಕರ ತನ್ನ 29ನೇ ವಯಸ್ಸಿನಲ್ಲಿ ರಾಜ್ಯವನ್ನು ತೊರೆದು ಹೆಂಡತಿ ಮತ್ತು ಮಗ ರಾಹುಲನನ್ನು ತೊರೆದು ಕಾಡಿಗೆ ಹೊರಟೇ ಬಿಡ್ತಾನೆ. ಭಿಕ್ಷೆ ಎತ್ತಿ ಜೀವನ ನಡೆಸ್ತಾನೆ. ಭಾರ್ಗವಾಶ್ರಮದ ಜೀವನ ನಡೆಸ್ತಾ ತಪೋ ನಿಯಮಗಳನ್ನು ತಿಳಿದು ಅನ್ನಾಹಾರ ಇಲ್ಲದೇನೆ ಘೋರ ತಪಸ್ಸಿನಲ್ಲಿ ತೊಡಗಿ ಪಂಚಾಗ್ನಿ ಧ್ಯಾನವನ್ನು ಕೂಡ ಮಾಡ್ತಾನೆ. ನಿರಾಹಾರವಾಗಿ ಧ್ಯಾನ ಮಾಡ್ತಾನೆ, ಮೌನವ್ರತವನ್ನು ಆಚರಿಸ್ತಾನೆ. ಕೊನೆಗೆ ಒಂದು ದಿನ ಪ್ರಜ್ಞೆ ತಪ್ಪಿರುತ್ತೆ. ದೇಹ ಕ್ಷೀಣಿಸಿತಾದರೂ ಕೂಡ ಜ್ಞಾನ ತೃಷೆ ಅವನಿಗೆ ಕ್ಷೀಣಿಸಲೇ ಇಲ್ಲ. ಇವುಗಳು ಯಾವುದರಿಂದ ಕೂಡ ಫಲ ಸಿಗದೆಂಬ ಅರಿವು ಅವನಿಗುಂಟಾದಾಗ ಬೋಧಿ ವೃಕ್ಷದ ಕೆಳಗೆ ಹೋಗಿ ಕಣ್ಮುಚ್ಚಿ ಕುಳಿತುಕೊಳ್ತಾನೆ. ಸಿದ್ಧಾರ್ಥನ ಒಳಗಿನಿಂದ ಒಂದು ಧ್ವನಿ ಕೇಳುತ್ತೆ. ನಿನ್ನ ಉಸಿರನ್ನೇ ನೀನು ಗಮನಿಸು ಅಂತ ಒಂದು ಒಳಗಿಂದ ಧ್ವನಿ ಕೇಳಿಸುತ್ತೆ. ಆ ಉಸಿರನ್ನೇ ಹಿಡಿದು ಧ್ಯಾನದಲ್ಲಿ ಮಗ್ನನಾಗಿ ಸಾಧನೆಯಲ್ಲಿ ತೊಡಗ್ತಾನೆ. ಅವನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕುತ್ತೆ.